ನಮಸ್ಕಾರ, ನಾನು ನಿಮ್ಮ ಡಯಟೀಷಿಯನ್ ಡಾಕ್ಟರ್ ಎಚ್. ಎಸ್. ಪ್ರೇಮಾ. ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಮ್ಮ 11, 12, 13 ವರ್ಷದ ಮಕ್ಕಳಿಗೆ ನಾವು ಪ್ರೋಟೀನ್ ಸಪ್ಲಿಮೆಂಟ್ನ ಕೊಡಬೇಕಾ, ಹೊರಗಡೆಯಿಂದ ಪ್ರೋಟೀನನ್ನು ನಾವು ಅವರಿಗೆ ಕೊಡಬೇಕಾ ಆಹಾರದಲ್ಲಿ? ಬೆಳೆಯುವ ಮಕ್ಕಳಿಗೆ ಪ್ರೋಟೀನ್ ತುಂಬ ಬೇಕು, ನಾವು ಕೊಡುವ ಪ್ರೋಟೀನ್ ಸಾಕಾಗ್ತಾ ಇಲ್ಲ ಅಲ್ವಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಖಂಡಿತ ನಿಮ್ಮ ತಲೆಯಲ್ಲಿ ಇರುವಂತಹ ಇಂಥ ಪ್ರಶ್ನೆಯನ್ನು ಪಕ್ಕಕ್ಕೆ ಎಸಿರಿ. ಬೆಳೆಯುವ ಮಕ್ಕಳಿಗೆ ನಿಜ ಹೆಚ್ಚು ಪ್ರೋಟೀನ್ ಖಂಡಿತವಾಗ್ಲೂ ಬೇಕು. ಆದರೆ ಹೊರಗಡೆಯಿಂದ ಬರುವಂತಹ ಈ ಸಿಂಥೆಟಿಕ್ ಅಮೈನೋ ಆ್ಯಸಿಡ್ಗಳನ್ನು ಹಾಕಿದ ಈ ಪ್ರೋಟೀನಿನ ಅವಶ್ಯಕತೆ ಮಕ್ಕಳಿಗೆ ಇಲ್ಲ. ಇನ್ನೊಂದು ಎಲ್ಲರೂ ಕೇಳುವಂಥ ಪ್ರಶ್ನೆ ಏನು, ಸಸ್ಯಾಹಾರಿಗಳು ನಾವು, ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಕೊಡ್ತಾ ಇರೋ ಪ್ರೋಟೀನ್ ಸಾಲದಿಲ್ಲ ಅಂತ ಅನ್ನೋದು ತಲೆ ಒಳಗೆ ತುಂಬ ಹೋಗಿದೆ. ನಾನು ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ಹಾಗೆ ಗೂಗಲಲ್ಲೂ ಕೂಡ ನಿಮಗೆ ಈ ಇನ್ಫಾರ್ಮೇಷನ್ ಸಿಗತ್ತೆ. ವರ್ಲ್ಡ್ ಕ್ಲಾಸ್ ಆಟಗಾರರು ಅನೇಕ ಜನ ಸಸ್ಯಾಹಾರಕ್ಕೆ ವಾಪಸ್ ಬಂದಿದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಆಟಗಾರರಿಗೆ ಹೆಚ್ಚು ಶಕ್ತಿ ಬೇಕು, ಪ್ರೋಟೀನ್ ಕೂಡ ಹೆಚ್ಚು ಬೇಕು. ಅಂಥ ಆಟಗಾರರೇನೆ ಸಸ್ಯಾಹಾರವನ್ನು ಅರಸ್ಕೊಂಡು ಚೆನ್ನಾಗಿ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಸಸ್ಯಾಹಾರಿಗಳು ಯಾಕೆ ಚಿಂತೆ ಮಾಡಬೇಕು, ನಮ್ಮ ಮಕ್ಕಳಿಗೆ ಕೊಡ್ತಿರೋ ಪ್ರೋಟೀನ್ ಸಾಲ್ತಾ ಇಲ್ಲ ಅಂತ. ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಪ್ರೋಟೀನ್ ಕೊಡೋದ್ರಿಂದ ಮಕ್ಕಳು ತುಂಬ ಎತ್ತರಕ್ಕೆ ಬೆಳೀತಾರೆ, ನಮ್ಮ ಮಕ್ಕಳು ಅಷ್ಟೊಂದು ಎತ್ತರ ಇಲ್ಲ ಅಂತ. ನಿಜ, ಪ್ರೋಟೀನು ದೇಹದ ಬೆಳವಣಿಗೆಗೆ ಬೇಕು, ಹಾಗಾಗಿ ಎತ್ತರ ಬೆಳೆಯೋದಕ್ಕೂ ಬೇಕು. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಎತ್ತರ ಯಾವತ್ತೂ ಹೆಚ್ಚಾಗಿ ಜೆನೆಟಿಕ್ ಟೆಂಡೆನ್ಸಿ ಅಂದರೆ ವಂಶ ಪಾರಂಪರ್ಯವಾಗಿ ಬಂದಂತಹ ಗುಣಗಳನ್ನು ಎತ್ತರ ಹೆಚ್ಚು ಅವಲಂಬಿಸಿದೆ. ಆಹಾರ ಖಂಡಿತ ಅವಲಂಬಿಸಿದೆ, ಆದರೆ ವಂಶ ಪಾರಂಪರ್ಯವಾದ ಗುಣಗಳು ಎತ್ತರವನ್ನು ನಿರ್ಧಾರ ಮಾಡುತ್ತೆ. ಆಹಾರ ಏನು ಮಾಡುತ್ತೆ ಹಾಗಿದ್ದರೆ ಎತ್ತರ ಬೆಳೆಯೋದಕ್ಕೆ ಅಂತ ಅಂದರೆ, ಜೆನೆಟಿಕ್ ಪೊಟೆನ್ಷಿಯಲ್ಸ್ ಇಷ್ಟಿದೆ ಅಂತ ಇಟ್ಕೊಳ್ಳೋಣ. ಆ ಪೊಟೆನ್ಷಿಯಲ್ಸನ್ನು ಪೂರ್ತಿ ಮುಟ್ಟೋದಕ್ಕೆ ಆಹಾರ ಸಮರ್ಪಕವಾಗಿ ಕೆಲಸ ಮಾಡುತ್ತೆ. ಉದಾಹರಣೆಗೆ, ಒಂದು ವ್ಯಕ್ತಿ 6 ಅಡಿ ಬೆಳಿಬೇಕು ಅಂತ ಅವನ ಜೀನ್ಸು ನಿರ್ಧಾರ ಮಾಡಿದೆ, 6 ಅಡಿ ಬೆಳಿಬೇಕು. ಒಳ್ಳೆ ಆಹಾರವನ್ನು ಕೊಟ್ಟಾಗ ಆ ಮನುಷ್ಯ ಪೂರ್ತಿ 6 ಅಡಿ ಬೆಳೀತಾನೆ. ಆದರೆ 6 ಅಡಿಗಿಂತ ಹೆಚ್ಚು ಬೆಳೆಯೋದಕ್ಕೆ ಆಗೋದಿಲ್ಲ. ನಿಮ್ಮ ಆಹಾರದಲ್ಲಿ ಪ್ರೋಟೀನಿನ ಕೊರತೆ ಇದ್ದಾಗ 5.5 ಅಡಿಗೆ ನಿಂತು ಹೋಗ್ಬಿಡ್ಬೋದು, 5ಕ್ಕೆ ನಿಂತು ಹೋಗ್ಬೋದು, 5.75 ಅಡಿಗೆ ನಿಂತು ಹೋಗ್ಬಿಡ್ಬೋದು. ಹಾಗಾಗಿ ಆಹಾರ ಜೆನೆಟಿಕ್ ಪೊಟೆನ್ಷಿಯಲ್ಸ್ ಎಷ್ಟಿದೆಯೋ ಅಷ್ಟನ್ನು ಪಡ್ಕೊಳ್ಳೋದಕ್ಕೆ ಕೆಲಸ ಮಾಡುತ್ತೆ. ಹಾಗಾಗಿ ಪ್ರೋಟೀನ್ ಕೊಟ್ಟುಬಿಟ್ಟು ಹೊರಗಡೆಯಿಂದ ಪ್ರೋಟೀನ್ ಸಪ್ಲಿಮೆಂಟ್ಗಳನ್ನ ಕೊಟ್ಟಾಗ ಮಕ್ಕಳು ಉದ್ದ ಉದ್ದ ಬೆಳೀತಾರೆ ಅಂತ ಅನ್ನುವ ತಪ್ಪು ಕಲ್ಪನೆಯನ್ನು ನೀವು ತಲೆಯಿಂದ ತೆಗೆದು ಹಾಕಿ. ಈ ತರಹ ಪ್ರೋಟೀನ್ಗಳನ್ನು ಕೊಟ್ಟಾಗ ಇದು ಅಳತೆಯನ್ನು ಮೀರಿ ಹೋಗುತ್ತೆ. ಪ್ರೋಟೀನ್ ನೀವು ಅಲ್ಲಿ ಏನು ಕೊಡ್ತೀರ ಅದು ಕಾನ್ಸಂಟ್ರೇಟೆಡ್ ಆಗಿರುತ್ತೆ. ಆಹಾರದ ಮೂಲಕ ನೀವು ಮಾಂಸ ತಿನ್ಬೋದು, ಮೊಟ್ಟೆ ತಿನ್ಬೋದು, ಮೀನು ತಿನ್ಬೋದು, ಸಸ್ಯಾಹಾರವನ್ನು ಸರಿಯಾದ ಕಾಂಬಿನೇಷನಲ್ಲಿ ತಿನ್ಬೋದು. ಅದನ್ನು ಎಷ್ಟೇ ತೆಗೆದುಕೊಂಡ್ರೂ ಅದು ತನ್ನ ಮಿತಿಯನ್ನು ಮೀರೋದಿಲ್ಲ, ಅದು ಕಾನ್ಸಂಟ್ರೇಟೆಡ್ ಆಗಿರೋದಿಲ್ಲ. ಅದರ ಜೊತೆ ಇನ್ನೂ ಅನೇಕ ಆಹಾರಾಂಶಗಳು ಸೇರಿಕೊಂಡಿರುತ್ತೆ. ಹಾಗಾಗಿ ನೀವು ಅದೇ ಪ್ರೋಟೀನನ್ನು ತೆಗೆದುಕೊಂಡಾಗ ಅದು ಪ್ರೋಟೀನೇ ಹೆಚ್ಚು ಕಾನ್ಸಂಟ್ರೇಟ್ ಆಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮೂತ್ರಕೋಶಗಳ ಮೇಲೆ ಹೆಚ್ಚು ತೊಂದರೆಯನ್ನು ಉಂಟು ಮಾಡುತ್ತೆ. ಆ ಚಿಕ್ಕ ವಯಸ್ಸಿನಿಂದನೂ ನೀವು ಮೂತ್ರಕೋಶಗಳಿಗೆ ತೊಂದರೆಯನ್ನು ಮಾಡೋ ಹಾಗೆ ಮಾಡಿ ಪ್ರೋಟೀನ್ ಕಾನ್ಸಂಟ್ರೇಷನ್ ಇರುವಂತಹ ಡಬ್ಬದ ಪ್ರೋಟೀನ್ಗಳನ್ನು ಮಕ್ಕಳಿಗೆ ಕೊಡುವ ಅವಶ್ಯಕತೆ ಖಂಡಿತ ಇಲ್ಲ. ಎಷ್ಟು ಬೇಕು ಮಕ್ಕಳಿಗೆ ಪ್ರೋಟೀನು? ಮಕ್ಕಳಿಗೆ ಬೇಕಾಗಿರೋದು ಅಂತ ನೀವು ಅಂದ್ಕೊಳ್ಳೋಷ್ಟು ಗಾಬರಿ ಪಡುವಂಥದ್ದು ಪ್ರೋಟೀನ್ ಏನೂ ಇಲ್ಲ. ನಾವು ತಿನ್ನುವ ಆಹಾರ ಒಳ್ಳೆಯದಾಗಿ ಇದ್ದರೆ, ಸರಿಯಾಗಿ ಬ್ಯಾಲೆನ್ಸ್ಡ್ ಡಯಟ್ ಆಗಿದ್ದಾಗ ನಮಗೆ ಎಷ್ಟು ಬೇಕೋ, ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಪ್ರೋಟೀನ್ ಸಿಗುತ್ತೆ. ಮಕ್ಕಳಿಗೆ ಎಷ್ಟು ಪ್ರೋಟೀನ್ ಬೇಕು ಅಂತ ಅನ್ನೋದನ್ನು ನಾನು ನಿಮಗೆ ಈಗ ಒಂದು ಪಟ್ಟಿಯನ್ನು ತೋರಿಸ್ತೀನಿ ನೋಡಿ. ಮಕ್ಕಳು, ಗಂಡು ಮಕ್ಕಳು 10ರಿಂದ 12 ವರ್ಷದ ಮಕ್ಕಳಿಗೆ 34.9 ಗ್ರಾಮ್ ಪ್ರೋಟೀನ್ ಸಾಕು. ಹೆಣ್ಮಕ್ಳು ಅದೇ 10ರಿಂದ 12 ವಯಸ್ಸಿನವರೆಗೆ 36.4 ಗ್ರಾಮ್ ಪ್ರೋಟೀನ್ ಬೇಕು. ಯಾಕೆ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ನಾವು ಅಲ್ಲಿ ಆ ವಯಸ್ಸಿನಲ್ಲಿ ಜಾಸ್ತಿ ಕೇಳ್ತೀವಿ ಅಂತ ಹೇಳಿದ್ರೆ, ಹುಡುಗರಿಗಿಂತ ಹೆಣ್ಣು ಮಕ್ಕಳು ಬೇಗ ಬೆಳೀತಾರೆ, ಅಂದರೆ ಮೆಚ್ಯೂರಿಟಿಗೆ ಬೇಗ ಬರ್ತಾರೆ. ಆ ಸಮಯದಲ್ಲಿ ಗ್ರೋತು ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳಿಗೆ ಹೆಚ್ಚು ತೀವ್ರವಾಗಿರುತ್ತೆ. ಹಾಗಾಗಿ ಆ ಏಜಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳಿಗೆ ಒಂದು 2 ಗ್ರಾಮ್ ಪ್ರೋಟೀನನ್ನು ಜಾಸ್ತಿ ICMR recommend ಮಾಡುತ್ತೆ. ಆ ನಂತರ ನಾವು ಹುಡುಗರಿಗೆ 13ರಿಂದ 15 ವರ್ಷಕ್ಕೆ 50.5 ಗ್ರಾಮ್ ಪ್ರೋಟೀನ್ ಆದರೆ, ಹೆಣ್ಮಕ್ಳಿಗೆ ಅದೇ 13-15 ವಯಸ್ಸಿನವ್ರಿಗೆ 49.6 ಆಯಿತು. ಅಲ್ಲಿಗೆ ನೋಡಿ, ಹೆಣ್ಮಕ್ಳಿಗೆ ಒಂದು ಗ್ರೋತ್ ಬಂದು ನಿಂತಿದೆ ಅಂದಮೇಲೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಗಂಡು ಮಕ್ಕಳು 15 ವರ್ಷಕ್ಕೆ ಬೆಳೆಯುವುದನ್ನು ಮೆಚ್ಯೂರಿಟಿಗೆ ಆಗ ಅವ್ರು ಬರ್ತಾರೆ. ಆಗ ಅವ್ರದ್ದು ಸೆಲ್ಲಿನ ಜೀವಕೋಶಗಳ ಮಲ್ಟಿಪ್ಲಿಕೇಶನ್ ಜಾಸ್ತಿ ಆಗ್ತಿರುತ್ತೆ. ಆವಾಗ ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳಿಗೆ 1 ಗ್ರಾಮಷ್ಟು ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ. ಆನಂತರ 16ರಿಂದ 18 ವರ್ಷದ ಗಂಡು ಮಕ್ಕಳಿಗೆ 64.4 ಗ್ರಾಮ್ ಪ್ರೋಟೀನ್ ಬೇಕಾದರೆ ಹೆಣ್ಮಕ್ಳಿಗೆ 55.7. ನೋಡಿ, ಹೆಚ್ಚು ಹತ್ರ ಹತ್ರ 10 ಗ್ರಾಮ್ ಪ್ರೋಟೀನಷ್ಟು ವ್ಯತ್ಯಾಸವನ್ನು ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ನಾವು ನೋಡ್ತೀವಿ. ಈ ಪ್ರೋಟೀನನ್ನು ನೀವು ಇದುವರ ತನಕ ಏನು ಆಹಾರಗಳು ತಿಂತಿದ್ದೀರೋ ಅದರೊಳಗೆ ಖಂಡಿತವಾಗ್ಲೂ ಬರ್ಸ್ಕೋಬಹುದು. ಏನಪ್ಪ ಅಂದರೆ ಸರಿಯಾದ ಕಾಂಬಿನೇಷನ್ ಮಾಡಬೇಕು. ಇಷ್ಟು ಮಾಡಿದರೆ ಸಾಕು. ನೀವು ಚಿಕ್ಕ ಮಕ್ಕಳಿಗೆ ನೀವು ಪ್ರೋಟೀನ್ ಸಪ್ಲಿಮೆಂಟನ್ನು ಖಂಡಿತವಾಗ್ಲೂ ಕೊಡಬೇಡಿ. ನಿಮ್ಮ ಪ್ರಶ್ನೆಗೆ ನಾನು ಪರಿಹಾರ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಮಸ್ಕಾರ.